So guys, welcome back with another videos. ನೀವು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ರಿಲೇಟೆಡ್ ಒಂದು ಲೈವ್ ಅಪ್ಡೇಟ್ ಸಿಕ್ಕಿದೆ, ಅದು ಕೂಡ ಇವತ್ತಿನ ಎಪಿಸೋಡ್ ಸಂಬಂಧಪಟ್ಟಂಗೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ವಾರ ವೋಟಿಂಗ್ ಲೈನ್ ಅಪ್ ಓಪನ್ ಇರಲಿಲ್ಲ. ಸೊ ಕ್ಲಿಯರಾಗಿ ಗೊತ್ತಾಯಿತು ನೋ ಎಲಿಮಿನೇಷನ್ ವೀಕ್ ಅಂತ. ಆ್ಯಂಡ್ ಇಲ್ಲಿ ಇವತ್ತು ಯಾರು ಕೂಡ ಎಲಿಮಿನೇಟ್ ಆಗಿ ಹೋಗ್ತಾ ಇಲ್ಲ, ಓಕೆನಾ? ಆದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಯಾವಾಗ ನೋ ಎಲಿಮಿನೇಷನ್ ವೀಕ್ ಆಗಿರುತ್ತೆ ಅಂಥ ಟೈಮಲ್ಲಿ ಯಾರಿಗಾದ್ರೂ ಒಂದು ಪ್ರ್ಯಾಂಕ್ನ ಮಾಡ್ತಾರೆ. ನಾನು ಕೂಡ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಹೋದ ವಾರ ನೀವು ಅಬ್ಸರ್ವ್ ಮಾಡಿದ್ರೆ ಪ್ರ್ಯಾಂಕ್ ಯಾರಿಗಾಯಿತು ಅಂದರೆ ಭವ್ಯಗೌಡವ್ರಿಗಾಯಿತು. ಅವ್ರನ್ನ ಲಾಸ್ಟ್ ಗಂಟೆ ಕರ್ಕೊಬಂದು ಎಲಿಮಿನೇಷನ್ ಮಾಡೋ ರೀತಿ ಮಾಡಿ ಡೋರ್ ಹತ್ರ ಹೋದಾಗ ಎಲಿಮಿನೇಷನ್ ಇಲ್ಲ, ನೋ ಎಲಿಮಿನೇಷನ್ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಅಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ತ್ರಿವಿಕ್ರಮ್ ಅವ್ರ ರಿಯಾಕ್ಷನ್ ನೀವು ನೋಡ್ತೀರಾ, ಅಲ್ಲಿ ಎಷ್ಟು ಕನೆಕ್ಟ್ ಇದೆ ಅಂತ ಗೊತ್ತಾಗುತ್ತೆ. ಭವ್ಯಗೌಡರು ತುಂಬ ಕಣ್ಣೀರಾಗ್ತಾರೆ, ಬೇರೆ ಸ್ಪರ್ಧಿಗಳು ಇಷ್ಟೆಲ್ಲ ಫೀಲ್ ಮಾಡೋ ಅಂತ ಗೊತ್ತಾಗುತ್ತೆ. ಸೊ ಐಶ್ವರ್ಯ ಎಲ್ಲ ತುಂಬ ಹತ್ತಿರ್ತಾರೆ. ಸೊ ಒಂದಿಷ್ಟು ಎಮೋಷನ್ಸ್ ಎಲ್ಲ ಆಚೆ ಬಂದಿತ್ತು, ಓಕೆನಾ? ಸೊ ಆ ಥರ ಸೀನ್ಗಳನ್ನ ಕ್ರಿಯೇಟ್ ಮಾಡಿ ಒಂದು ಪ್ರ್ಯಾಂಕ್ ರೀತಿ ಮಾಡಿದರು, ಚೆನ್ನಾಗಿತ್ತು. ಅದನ್ನೇ ನಾನು ಈ ಸಲ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಆ್ಯಂಡ್ ಇವಾಗ ಯಾರಿಗೆ ಮಾಡ್ತಾರೆ ಅಂತ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ದೆ. ಆದರೆ ಇವಾಗ ಬಿಗ್ ಬಾಸ್ ಅವ್ರು ಮಾಡಿರೋದು ಏನಪ್ಪ ಅಂದರೆ ಈ ಪ್ರ್ಯಾಂಕ್ ಎಲ್ಲ ಮಾಡ್ತಾ ಇಲ್ಲ, ಒಂದು ಹೊಸ ಕಾನ್ಸೆಪ್ಟ್. ಹೊಸ ಕಾನ್ಸೆಪ್ಟ್ ಅಂತ ಹೇಳೋಕ್ಕಾಗಲ್ಲ, ಹಳೆ ಕಾನ್ಸೆಪ್ಟ್, ತುಂಬ ವರ್ಷಗಳಿದ್ದಂಥ ಒಂದು ಕಾನ್ಸೆಪ್ಟ್ ಏನಪ್ಪ ಅಂದರೆ ಸೀಕ್ರೆಟ್ ರೂಮ್ ಅಂತ ಇತ್ತು. ನಮಗೆಲ್ಲರಿಗೂ ತುಂಬ ಇಷ್ಟ ಆಗಿತ್ತು ಅದು. ಸೊ ಅದನ್ನು ಮತ್ತೆ ತಗೊಬಂದಿದ್ದಾರೆ ಈ ಸೀಸನ್ ಅಂತಲೇ ಹೇಳ್ಬೋದು. ಸೊ ಈ ವಾರ ಬಿಗ್ ಬಾಸ್ ಮನೆಯಿಂದ ಸೀಕ್ರೆಟ್ ರೂಮ್ಗೆ ಹೋಗ್ತಿರೋಂಥ ಸ್ಪರ್ಧಿ ಯಾರಪ್ಪ ಅಂದರೆ ಚೈತ್ರ ಕುಂದಾಪುರ ಅವರು. Very interesting. But ನನಗೇನಪ್ಪ ಅನಿಸ್ತು ಅಂದರೆ ಇಲ್ಲಿ ಚೈತ್ರ ಕುಂದಾಪುರ ಅವ್ರ ಬದಲು ಮೋಕ್ಷಿತ ಇಲ್ಲ ತ್ರಿವಿಕ್ರಮ್ ಇವರಿಬ್ಬರಲ್ಲಿ ಯಾರೋ ಒಬ್ಬರು ಹೋಗಿದ್ರೆ ಸಖತ್ತಾಗಿರ್ತಿತ್ತು ಸೀಕ್ರೆಟ್ ರೂಮ್ಗೆ. ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಎಲಿಮಿನೇಟ್ ಆಗ್ತಾರೆ ಅಂದರೆ ಪಕ್ಕಾ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಸಿಕ್ಕಾಪಟ್ಟೆ ಶಾಕ್ ಆಗ್ತಿದ್ರು. ಇದ್ರ ಜೊತೆಗೆ ಅವ್ರ ರಿಯಾಕ್ಷನ್ಗಳು ನೋಡೋದಕ್ಕೆ ತುಂಬ ಚೆನ್ನಾಗಿರ್ತಿತ್ತು. ಯಾರು ಏನು ಏನು ಕತೆ ಅಂತ ನಮ್ಗೆ ಗೊತ್ತಾಗ್ತಿತ್ತು. ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ ಈ ವಾರ ನೀವು ಅಬ್ಸರ್ವ್ ಮಾಡಿದ್ರೆ ಮೇನ್ ಆಗಿ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋ ಒಂದು ವಿಷಯನೇ ಮೇನ್ ಟಾಪಿಕ್ ಆಗಿತ್ತು. ಇಲ್ಲಿ ನಮ್ಮ ಮೋಕ್ಷಿತ್ ಅವರು ಒಂದು ಕೆಲಸ ಮಾಡಿರ್ತಾರೆ, ಒಂದು ಕೆಲವು ಮಾತುಗಳು ಹೇಳ್ತಾರೆ. ಬಿಗ್ ಬಾಸ್ ಅವರು ಮತ್ತೆ ಕೇಳಿದ್ರು ಕೂಡ ಅವ್ರು ಚೇಂಜ್ ಮಾಡ್ಕೊಳ್ಳಲ್ಲ. ಅವ್ರ ನಿರ್ಧಾರ ಏನಿತ್ತು, ನನಗೆ ಸೆಲ್ಫ್ ರೆಸ್ಪೆಕ್ಟ್ ಇಂಪಾರ್ಟೆಂಟು, ನಾನು ಇದೇ ನಿರ್ಧಾರದಲ್ಲಿ ಇರ್ತೀನಿ ಅಂತ ಕೂಡ ಹೇಳಿರ್ತಾರೆ. ಜೊತೆಗೆ ಮಾತಾಡ್ತಿರ್ಬೇಕಾದ್ರೆ ನಾನು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿ ಕೂಡ ರೆಡಿ ಅಂತ ಹೇಳಿರ್ತಾರೆ, ನಾನು ಈ ಸೆಲ್ಫ್ ರೆಸ್ಪೆಕ್ಟ್ ಅಂತ ಬಿಟ್ಕೊಳ್ಳಲ್ಲ ಅಂತ. ಸೊ ಇದೆಲ್ಲ ಕನೆಕ್ಟ್ ಮಾಡ್ಕೊಂಡು ನೋಡಿದಾಗ ಇಲ್ಲಿ ನಮ್ಮ ಮೋಕ್ಷಿತ್ ಅವ್ರನ್ನ ಏನಾದ್ರು ಕಳಿಸ್ತಾರೆ, ಎಲಿಮಿನೇಟ್ ಆಗೋ ರೀತಿ ಮಾಡಿ ಸೀಕ್ರೆಟ್ ರೂಮಿಗೆ ಕಳಿಸಿದ್ರೆ ಸಖತ್ತಾಗಿ ಮ್ಯಾಚ್ ಆಗ್ತಿತ್ತು, ನಂಬ್ಕೊಳ್ಳೋ ರೀತಿಯೂ ಕೂಡ ಇರ್ತಿತ್ತು. ಜೊತೆಗೆ ಬಿಗ್ ಬಾಸ್ ಮೇಲಿರುವಂಥ ಸ್ಪರ್ಧಿಗಳು ಮೋಕ್ಷಿತ ಹೋದರೆ ಯಾವ ಥರ ರಿಯಾಕ್ಟ್ ಮಾಡ್ತಾರೆ, ಏನು ಕತೆ, ಏನು ಮಾತಾಡ್ತಾರೆ ಅಂತ ನಾವು ನೋಡ್ಬೋದಿತ್ತು. ಇದ್ರ ಜೊತೆಗೆ ಇನ್ನೂ ಒಂದು ಅಡ್ವಾಂಟೇಜ್ ಆಗ್ತಿತ್ತು, ಮೋಕ್ಷಿತ್ ಅವ್ರಿಗೆ ಒಂದಿಷ್ಟು ಅಸಂಪ್ಷನ್ ಇದೆ ಕೆಲವು ಸ್ಪರ್ಧಿಗಳ ಬಗ್ಗೆ, ಅದು ಕೂಡ ಚೇಂಜ್ ಆಗ್ಬೋದಾಗಿತ್ತೇನೋ. ಇವಾಗ ಮಂಜಣ್ಣ ಆಗ್ಬೋದು, ಗೌತಮಿ ಯಾವ ರೀತಿ ಮಾತಾಡ್ತಾರೆ, ನನ್ನ ಬಗ್ಗೆ ಒಳ್ಳೇದು ಮಾತಾಡ್ತಾರೆ, ಕೆಟ್ಟದ್ದು ಮಾತಾಡ್ತಾರೆ ಅಂತ ತಿಳ್ಕೊಬೋದಾಗಿತ್ತು. ತ್ರಿವಿಕ್ರಮ್ ನನ್ನನ್ನು ಯಾವ ಥರ ಟ್ರೀಟ್ ಮಾಡ್ತಿದ್ದಾರೆ, ಏನು ಮಾತಾಡ್ತಿದ್ದಾರೆ, ಸೊ ಒಂದಿಷ್ಟು ನೆಗೆಟಿವ್ ಅಸಂಪ್ಷನ್ ಕೂಡ ಇದೆ, ಅದು ಕೂಡ ಚೇಂಜ್ ಆಗ್ಬೋದಿತ್ತೇನೋ. ಸೊ ಅದನ್ನು ಮಾಡೋಕ್ಕೆ ಬಿಗ್ ಬಾಸ್ ಅವ್ರು ಬಿಟ್ಟಿಲ್ಲ ಅಂತ ಅನ್ಸುತ್ತೆ. ಸೊ ಇಲ್ಲಿ ಮೋಕ್ಷಿತ ಅವರು ಚೆನ್ನಾಗಿರ್ತಿತ್ತು. ಕುಂದಾಪುರ ಅವ್ರನ್ನ ಸೀಕ್ರೆಟ್ ರೂಮ್ ಕಳಿಸಿದ್ದಾರೆ. ನಿಮಗೆ ಅನಿಸುತ್ತೆ ಗೈಸ್, ನಿಮ್ಮ ಪ್ರಕಾರ ಯಾರನ್ನ ಸೀಕ್ರೆಟ್ ರೂಮ್ ಕಳಿಸ್ಬೇಕಾಯ್ತು ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ಟಿನಲ್ಲಿ ಇವಾಗ ಸಿಕ್ಕಂಥ ಅಪ್ಡೇಟ್ ಇದು. ಸಿಗೋಣ ಬೇರೆ ಬೇರೆ ಅಪ್ಡೇಟ್ಗಳ ಜೊತೆ. Thank you guys, love you guys, bye.